ದಾಯ್ತ ನವಾ ಪಕ್ಷದ ಗುರುವನ್ನಡೋರ್ ಇಡಕ್ಕೆ ಏನ್ರಿ ಇಜ್ಜಿ ಯಾರು ಬಂಡ ತೊಂಬತ್ತಾರನೇ ಬೂತ್ರ ಒರಿಯ ಬೇಲೆ ಅನ್ಪುರ ನಿಕ್ಲು ಆ ಪಕ್ಷದ ಹಾಕ್ಲಿ ಬಂದಿ ಅತ್ತತ್ತೆ ಒಟ್ಟುದಾನಿ ಪೂರ ನಮಸ್ತೆ ಹಾಕ್ತೀರಿ ಗುರುವನ್ನಡ ಪಾತ್ರ ಲೆಕ್ಕ ತೊಂಬತ್ತಾರನೇ ಬೂತ್ರ ಆರು ಒರಿಯ ಕೆಲಸ ಮಲ್ಪುನ ಬಾಕಿದ ಮೂಜಿ ಮೆಂಬರ್ ನಕ್ಲು ಒಲ್ಲೇರಿ.
ಮೂಜಿ ಮೆಂಬರ್ ನಕ್ಲ ಅಲ್ಲಲ್ಲೇ ಅಲ್ಲಲ್ಲೇ ಅಲ್ಲಿ ಪೋತೇರು ಪೋತೇರು ಅಲ್ಲೇ.
ಬಾಕಿದ ಮೆಂಬರ್ ನಕ್ಲು ಒಲ್ಲೇರಿ ಅಲ್ಲಲ್ಲೇ ಬಿಡ್ತೇರು ಒಂಡ ಆಪುಂಡ ಒಂಜಿ ಕನಿ ಮಲ್ಪಲೆ ಅಂಡ ಕನಿ ಮಲ್ಪರ ಜನ ಇಜ್ಜಿ ಮೂಲು ಒಂಜಿ ಬೇಲೆ ಮಲ್ಪನ ಶೀಟ್ ಲೈಟ್ ಪಾಡ್ರ ಜನ ಇಜ್ಜಿ ಓಟುದಾನಿ ಮಾತ್ರ ಗುರ್ತ ದಿಕ್ಕು ನನ್ನ ಮಕ್ಳು ಇಲ್ಲಿದ ಗುರುವನ್ನಡೆ ಅಂದಾಲ ಬಾತಿರ್ಜಿ ಇಡೀ ತೊಂಬತ್ತಾರನೇ ಬೂತದ ಪೂರ ಏರಿಯಾದ ಬೇಲೆ ಒರಿಯ ಮಲ್ಪೊಡು ಆಪುಂಡ. ಹಾ ಬೊಕ್ಕ ಬಾಕಿದ ಮೆಂಬರ್ ನಕ್ಲೆ ನಿಕ್ಲೆ ಪನೋಡತ್ತ ಓಟುದಾನಿ ನಿಕ್ಲೆ ಪೂರ ಮಂಡೆಗೆ ಸಾಲ್ ಕೊಡೊಂದು ಬತ್ತನ ಆಪುಂಡ.
ಆಪುಜಿ ಆಪುಜಿ.
ಬಾಕಿ ದಿನ ಬರೋಡತ್ತ ಮೆಂಬರ್ ನಕ್ಲಿ ಓಟು ಪಾಡದೆ ಊರ್ದಾಕ್ಲಿ ಊರ್ದ ಪನ್ ಮೇಲೆ ಮಲ್ಪೊಡಂದೆ ಪನ್ನ ಗುರುವನ್ನಡ ಬಾತಿರ್ಜಿ ಆರ್ ಇಡೀ ತೊಂಬತ್ತಾರ ಬೂತ ಒರಿಯೇ ಬೇಲೆ ಮಲ್ಪೊಡು ಅಂಡ ಅರೆಗ್ಲ ಆಪುಜಿ ಪೂರ ಅಲ್ಪದಲ ಮುಲ್ಪದಲ ತಗೊಂಡ್ರ ಆಪುಜಿ ಬಾಕಿ ಮೂಜ್ ಜನ ಮೆಂಬರ್ ನಕ್ಲು ಒಲ್ಲೇರು ಅಗ್ಲೆ ಲೆಪ್ಲೆ ಬುಕ್ಕೆನ್ನೆಲ್ಲಡೆ ಕಾಗಜಿ ಕೊರ್ಲೆ ಓಟು ಕೊರ್ಲೆ ಕಾಗಜಿ ಒಂದು ಕೊರ್ಲೆ
ಅವಂದು ಬೇರೆ ಯಾರು ಒಲ್ಲೇರಿ ಒಲ್ಲೇರಿ ಲೆಪ್ಪುಲೆ
ಓಲೆ ಯಾರು ಆಕೆ ಮೇಲೆ ಗಂಟೆ
ಅಲ್ಲೇ ಬರ್ತಾರೆ ಬುಕ್ಕೊಂಜಿ ಪಾಡು
ಒಕ್ಕಡೆ ವರ್ಷಕ್ಕೆ ಹೊರ ಇಲ್ಲಿ ತೋಚ್ಪಾದ ಇಲ್ಲದ ಮೋನೆ ತೂದು ಓಪನ್ ಹತ್ತು ಮೆಂಬರ್ ನಕ್ಲಿ ಪಂಚಾಯತ್ ಇಪ್ಪುನ ಎರಡು ಸಾವಿರ ರೂಪಾಯಿ ತಿಂಗಳು ತಿಂಗಳು ಜೊತೆ ಹತ್ತು ಆತ ಕೆಪಾಸಿಟಿ ಬೋರ್ಡ್ ಓಟು ಗುಂತೋಡಂಡ ಪಣ್ಣ ಬೇಲೆ ಏನು ಮಲ್ಪೊಡು ಮುರನ್ ಸಂದೇಶ ನಡ ಬಂಡೆ ಸಂದೇಶ ಮುಲ್ತ ರೋಡ್ದ ಕನಿ ಬುಡ್ಪ ಅದು ಕೊರ್ಲಿ ಪಂತೆನೆ ಜಗೇನಿ ಕಾರ್ಯದರ್ಶಿ ಐಕ ಪಂತೆನೆ ಜಗೇನಿ ಓಲ್ ಮಲ್ತದಾರ ಆಯ್ತಾ ಬುಡುಪ ಅದು ಕೊಡ್ತಾರೆ ಆರು ಒರಿಯ ಮಲ್ತ ಸಯ್ಯೋಡ ಅರೆ ಒರಿಯಾಗ ಇಡೀ ಏರಿಯಾ ತೊಂಬತ್ತಾರನ ಬೂತು ಬೋಡಾಯ್ನ ಆರು ಒರಿಯ ಬಿಜೆಪಿಗೋಸ್ಕರ ಬೆನ್ಪುನ ಅವ ನಿಕ್ಲದ ಆಯ್ತಾ ನಿಕ್ಲದ ಆಯ್ತಾ ಮಲ್ತದಾರು ದಾಯ್ತಾ ಮಲ್ತದಾರ ಪಂಡದು ಎಂಕ್ ಕಾಗಜಿ ಕೊರ್ಲಿ
ಅತ್ತ ಈರೆಗಿತ್ತ ಇನ್ನು ಖಂಡಿತ ಆತ ಬೇರೆ.
ಪನ್ಪುನ ಬಂತೆ ಗುರುವನ್ನ ಈರ್ ಎಲ್ಲೆಲ್ಲ ಮಲ್ಪರಂದು ಗೊತ್ತು ನಿಕ್ಲಿ.
ಅತ್ತ ಅವೇನ ಮಲ್ಪ ಮಲ್ಪ
ಹಾ ಎಲ್ಲ ಮಲ್ಪೆರಾರು ಪಂಡ ಗೊತ್ತಂಡ ಬಾಕಿದ ಮೆಂಬರ್ ಮೂಜಿ ಮೆ ಒರಿಯ ಉಂತೊಲೆತ ಮುಂಡತ್ತೋರಿ ತೊಂಬತ್ತಾರನ ಬೂತು ಒರಿಯ ಒಟ್ಟು ಗುಂತೊಲೆತ ಮೂಜಿ ಮೆಂಬರ್ ನಕ್ಲು ಓಟು ದಾನಿ ವರ್ಷಗೂ ಐನೂರು ವರ್ಷ ಬರ್ಪುನಂಡ ದಾಯ್ತಕ್ಕೆ ಮೆಂಬರ್ ನಕ್ಲು ಬೋಡು ದಾಯ ಬೋಡುಂದ ಅವಡೆ ದಾಲ ಎಂಗ್ಲ ಇಲ್ಲದ ಬೆಲೆಗೆ ಎಂಕ್ಲು ಒಂಜಿ ರೂಪಾಯಿಗೆ ಎಂದು ಎಂಕ್ಲು ಬೆನ್ಪ ಎಂಗ್ಲ ಕೈಕಾರ ಗಟ್ಟಿ ಉಂಟು ಎಂಕ್ಲು ಇಲ್ಲಡೆ ಪತತ್ ಮಾಡೋನು ಊರ್ದ ಏನಿಗೆ ಎನ್ನ ಒಂಜಿ ಸೀಟ್ಲ ಇಟ್ಟು ಬಾಡ್ರ ಪುಜ್ಜಿ ಒಂಜಿ ಓಲ ಮಲ್ಪರ ಪುಜ್ಜಿ
ಖಂಡಿತ ಇಲ್ಲ. ಒಲ್ಪೋದಕ್ಕ
ಕೇಂಡ
ಅಲ್ಲೆಲ್ಲ ಅಲ್ತಕ ಬರ್ತೇವೆ.
ವಾ ಬರಡು ಆರ್ಲ ಬರೋಡು ಆರ್ ಕೊಡೆ ವಾತೊಂದಾರ್ಲ ಬರೋಡು ತ್ರೀ ಏಗೆನ್ನ ಒಂದು ಕ್ಯಾಟಗರಿ ಸೇರುಂಡು ಒಂದು ಪಂಚಾಯತಿ ಒಂದು ಪಾತಿರ್ದೆ
ಬತ್ತೆ ಬತ್ತೆ ಮೆಂಬರ್ ಮೆಂಬರ್ ನಾಕಲ್ ಬತ್ತೆ. ಸಮಸ್ಯೆ ಅಂತೆ ಸಮಸ್ಯೆ.
ಓಟು ಮುಗಿದು ಏತ್ ವರ್ಷ ಅಂಡು ನಿಕ್ಲ ಮೆಂಬರ್ಶಿಪ್ ಮುಗಿದು ಮೆಂಬರ್ ಆದು ಅದಾತ್ ಏತ್ ಮೂಜಿ ವರ್ಷ ಮೂಜಿ ವರ್ಷ ಮುಂಡತ್ತೋಡಿಗೆ ಸರ್ತಿ ಬರ್ತಾರೆ ಏಪ ಓಟು ತಪ್ಪಕ ಮಾತ್ರ ಇನಿ ಫೀಲ್ಡ್ಗೆ ಬಾಕಿ ತಪ್ಪಕ ಏಪ ಬರ್ತದಾರೆ ಇಲ್ಲಿ ಏನ ಒಂದು ಸಮಸ್ಯೆಗೆ ಏನೋರ ನಿಕ್ಲಿ.
ಮುಗಿದುಜಿ ಮುರಾನಿ ಮುಂಡತೋಡಿಗ ಮುರಲ್ಲ ಮುರಲ್ಲ ಬರ್ತದೆ. ಬಾಕಿ ಇಜ್ಜಿ ಅವು
ಹಾ ನಿಕ್ಲಿ ಓಟು ತಾನಿ ಮಾತ್ರ ನಿಕ್ಲೆ ಮಾತೆ ಇಲ್ಲಿ ದಿಕ್ಕುಂಡು.
ಅಂದನ್ನ
ಹಾ ನಿಕ್ಲೆ ಮಲ್ಪ ಸರಿ ಕೆಲಸ ನಾವು ಆಯ್ತು ಗುರುವನ್ನ ಒರಿಯನ್ ಓಟು ಗುಂತಲ್ಲಿ ತೊಂಬತ್ತಾರನೇ ಮತ್ತು ಒರಿಯ ತೂನು ಇರಾರ ಅರೆಗೆ ಅದು ಕೆಪಾಸಿಟಿ ಉಂಟು.
ಆ ಉಂಟಡಮ್ಮ ಎಂಕಲ್ನ
ಹಾ ಅಂಚೆ ಕೆಪಾಸಿಟಿ ಇಜ್ಜಿಂದ ಓಟು ಗುಂತುನೇ ಉರ್ಚಿ ನಿಕ್ಲಿ ಅಭ್ಯಂತರ ತುಂತರಗೆ ಬಲ್ಲಿ ನಮ್ಮರ್ದು ಆಪುಜಿ ನಂಡ ಓಟು ಗುಂತರಗೆ ಬಲ್ಲಿ
ಎಂಕ್ಲ ಅಭ್ಯಂತರ ಇಜ್ಜತ ಅಂದನ. ಹ್ಮ್.
ಕೊಂಜನಕ್ಕೆ ದಾಯ ಆಪುಜಿ ನಿಕ್ಲೆ ಪಂಚಾಯತಿ ಪಾತೆರ ಆಪುಜ ಊರ್ದ ಒಂಜಿ ನಮ್ಮ ಊರ್ದ ಖನಿಮಲ್ ಸರಿಮಲ್ ಪರ ನಮ್ಮ ಮೆಂಬರ್ ನಕ್ಲೆಗೆ ಆಪುಜ
ಕಣಿ ಮಲ್ಪುಗ ಕಣಿ ಜಾಗ ಕಣಿ ಮಲ್ಪುಗ ಜಾಗ.
ಏಪ ನಾನೇ ಏಪ ಮರ್ಯಲ ಏಪ ಮಲ್ಪುಗಂದೆ ಪನ್ಪನಾಗ್ಲಿ ಸಾವಿರ ಜನ ತೂತೆ ಮಲ್ಪನೆ ಒರಿ ಏಪನ ಗುರು ಮಾತ್ರ ಮಲ್ಪುಗಂದ ಪಂತನಾಗ್ಲಿ ಸಾವಿರ ಮೆಂಬರ್ ನಕ್ಲಿ ಬತ್ತು ಓತಿರಿ ಏರಿಯಾಡು. ಕಾಂಗ್ರೆಸ್ ಆಗ್ಲಿ ಹತ್ತೀರಿ, ಬಿಜೆಪಿ ಆಗ್ಲಿ ಹತ್ತೀರಿ, ಪೂರ ಹತ್ತೀರಿ. ಮಲ್ತನದಾಯ್ತುಂಡು ಬನ್ಲೆ ನಿಕ್ಲು ಅತ್ತೆ ನಿಕ್ಲು ಮೆಂಬರ್ ನಕ್ಲ ಅದು ಈತ್ ಮೂಜಿ ವರ್ಷ ಅಂಡತ ನಿಕ್ಲು ಮಲ್ತನ ಬೇಲೆದಾದೊಂಡು ಮುಂಡ ತೋಡಿ ಬೈಲ್ಡು
ಏರಾಂಡ್ಲ ಏರಾಂಡ್ಲ ಮಂತಿರಾಂಡ
ಏನು ಉಂಟು ಏನು ಏನು ಪಂಡದಂದು ಏನು ಸರಿ.
ಚಾವಡಿ ಬೈ ಮೂಲು ನಾನಿಂದಡಿ ಬೈಲ್ಡು ದಾದ ಮಲ್ತಾರ ಬನ್ನಿ ಗುರುವನ್ನೇ ಮಲ್ತನ ಬೇಲೆ ಅನ್ ಪನ್ಪೆ ದಾದ ಪೂರ ಮಲ್ತೇರು ಮುಲ್ಪ ಹಾ ಶೀಟ್ ಲೈಟ್ ಮಲ್ಪಾದೀರಿ ಅಲ್ಪ ಕಾಂಕ್ರೀಟ್ ದಪ್ಪ ಆರು ಗಲಾಟೆ ಮಲ್ತದ ಒಂಜಿ ನನ್ನ ಮಲ್ಪುಲೇಕ ಮಲ್ತೇರು ಪೂರ ಮಲ್ತೇರು ನಿಕ್ಲು ಮಲ್ತನ ದಾದೊಂಡು ಮುಖ ವಾಮೋನೆಡು ಓಟ್ಕೇಂದ್ರ ಆರ್ಪಾರು.
ಗುರುನ ತಲೆ ಏರ್ಲ ದುರ್ಗುರು ಏನ್
ಅವು ಯಾನ್ ಹತ್ರ ರೋಡೆ ಅನ್ಪಿಜಿ ಅಂತದ ಈ ಮಕ್ಕಳೇ ಊರ್ದಾಗ್ಲೆ ರೋಡೇ ಇದ್ದೆವು.
ಹಾ ವಾ ಮೋನೆಡು ಓಟ್ಕೇಂದ್ರ ಆರ್ಪಾರು.
ಅವು ಮೊನ್ನೆ ಮಾಡ್ತಾರೆ ಮಿತ್ತದಲ್ಪ
ಹಾ ವಾ ಮೋನೆಡು ಓಟ್ಕೇಂದ್ರ ಆರ್ಪಾರು.
ಏನು ಎನ್ನ ಇಷ್ಟೋಡು ಉಂಟು ನತ್ತು ಗೊತ್ತಂಡ ಏನನ್ನು ಒತ್ತಾಡ ಉಂಟು
ಮಿತ್ತದ ಅಲ್ಪ ಟಾಂಕಿದಲ್ಪದ ಟಾಂಕಿದಲ್ಪದ ರೋಡೇ ಕೊರ್ಪೇಜಾರ.
ಒತ್ತಾಡಿ ಎಂಕೊತ್ತು ಜ ಎಂಕಾಗತ್ತೆ ಜಂಚ ಎನ್ನೆಲ್ಲ ಒತ್ತೆ ಅಂತಾರೆ ಯಾನ್ ಉಂತುಜಿ ಯಾನ್ಲ ಓಟು ಉಂತುಜಿ ಎಂಕ ತೀರ್ನ ಮಾತ್ರ ಯಾನ್ ಉಂತೋಡು ತೀರ್ಜಿ ನಾನು ಉಂತುಜಿ ನಿಕ್ಲು ದಾದ ಮಲ್ತಾರಂದ ಪಂಡದ ಓಟು ಕೇಂದ್ರ ವರ್ಪನ ಒರಿಯೆ ಉಂತಾಡು ಒರಿಯೆ ಮಲ್ಪೆ ಅರೆ ತುಂಬಾ ತರ ಮುತ್ತ ಒರಿಯೆ ಫೀಲ್ಡ್ ಇಡೀ ಏರಿಯಾನು ನಿಭಾಯಿಸನಾರು ಒರಿಯೆ.
ಯಾನ್ ಆರ್ ಇಲ್ಲ ಕಾಂಡೆ ಕಾಂಡೆ ಬೋದು ಉಂಟು ಕುಳಿದಾರ ಇಲ್ಲ. ಟಾಂಕಿದಲ್ಪ ಮಿತ್ತು ಮಿತ್ತು ಟಾಂಕಿದಲ್ಪ ಅವಳು ಅವಳು ನಿಜವಾದ ಯಾನ್ ರೋಡೇ ಕೊರ್ಪೇಜ
ಅಣ್ಣ ಅಲ್ಲ ಮಾರ್ಗ
ಹಾ
ನಿಮಗೆ.
ಏರಂಗ ಮಲ್ಪುನು ಮಾರ್ಗ ಮಲ್ಪುನೇನು ಅಲ್ಪ ಜಾಲ್ಗ
ಓಡೆಗೆ ಏರ್ನ ಜಾಲ್ಗ ಮಲ್ತನ ಮಾರ್ಗ ಏರ್ನ ಜಾಲ್ಗ ಮಲ್ತನ
ಜಾಲ್ಗ
ಮಲ್ಪುಜಿ
ಹಾ ತಿರ್ಗದು ಉಂಟುದನ
ಮನ್ಪರಿಜ್ಜತ.
ಮೂಲ ಎಸ್ಸಿಗೊಂಡು ಮಲ್ಪುನೇ
ಎಸ್ ಸಿ ಕಾಲೋನಿಗೆ ಹೋಲ್ ಮಾರ್ಗ ಅವು ಮಾರ್ಗ ಓಂಡು ಏರ್ನ ಜಾಲ್ಗ ತಿರ್ಗದು ಉಂಟುದುಂಡು.
ಮೂಲ ಈ ಸೈಡ್ ಆ ಸೈಡ್ ಬೇನಡಗೇನು ಅಲ್ಪ ಮೆಂಬರ್
ಹಾ ಹಾ ಬೊಕ್ಕ ಅವು ಓಡೆ ಅವು ಉಂಡ ತೋಡಿ ಸೇರ್ಜ ಅವು ಮಾರ್ಗ ಓಲ್ ತಿರ್ಗದು ಉಂಟುದುಂಡು ಕೇಂದ್ರ ಕೇಂದ್ರ ಸತ್ಯನಿಗೆ ನೋಡ ತಾ ಮಾರ್ಗ ಓಲ್ ತಿರ್ಗದು ಉಂಟುಂಡು ಏರ್ನ ಇಲ್ಲ ಜಾಲ್ಗ ಮಲ್ತನ ಅತ್ತ ಎಸ್ ಸಿ ಕಾಲೋನಿಗೆ ಮಲ್ತನ
ಆ ಸೈಡ್ ಬೇನಡಗೇನು ಆ ಮಲ್ಪೇತ ಮಾರ್ಗ
ಜಾಲ್ಗುಂಡಯಿ.
ಅದೇ ಜಯರಾಜ.
ಅದ ಪನೋಡತ್ತ ಸಮಸ್ಯೆ ಬಾಕಿ ದಿನ ತಿಕ್ಕು ಜೇರತ್ತ ತಿಕ್ಕುನ್ನೇ ಮುಗ್ಲ ಐನೂರು ವರ್ಷ ಗೋರ ಇಲ್ಲಾಡು ಬರ್ಪುನಾಕ್ಲಿ.
ಎಸ್ ಸಿ ಎಸ್ ಸಿ
ಹಾ
ಇತ್ತೆ ಏನಂಜಿ
ಪಂಚಾಯತಿ ಗೋಡಲ್ಲ ಪಂಚಾಯತಿ
ಹಾ
ಏನಂಜಿ ಮನ್ಪೆ ಜಯರಾಜ ಜಯರಾಜ
ಇಲ್ಲ ಡ್ಯಾನ್.
ಎಂಕಲ್ದ ಇಲ್ಲಾಡೆ ಮಲ್ಪಡು ನಮ್ಮ ಮೆಂಬರ್ ನಕ್ಲೇನು ಓಟು ಬಾರ್ದು
ಜಯರಾಜ ಜಯರಾಜ
ಮೆಂಬರ್ ನಕ್ಲೆಲ್ಲ ತಂದು ಬೋಂದುಲ ಡ್ಯಾನ್ ಮೆಂಬರ್ ನಕ್ಲೆನ್ ಪತ್ತೊಂದುಲ ಡ್ಯಾನ್.
ಗೆಂದವನದೇ ಮೆಂಬರ್ ನಕ್ಲೇನು ಗೆಂದವನದೇ ನಾಲ್ಕು ಜನ ಓಟು ಬಾರ್ದು ಎಂಕಲ್ ಗಲಾಟೆ ಮಲ್ಪರ ಅಕ್ಲು ಬೋದು
ಜಯರಾಜ
ಅಣ್ಣ ಎಣ್ಣೆ ಎಣ್ಣೆ ಇಲ್ಲಡೆ ದಾಲ ಮಲ್ಪದು.
ಪಂಚಾಯತಿ ಬೇಲೆ ಮಲ್ಪಡುಂದ ಹಾ ನೀರ್ನ ಒರ್ಚಿ ಎಂಕ್ ಎಂಕ ಎನ್ನ ಇಲ್ಲಡೆಗ್ಲ ದಾಲ ಮಲ್ತು ಬರ್ಪುನ ಒರ್ಚಿ ನಮ್ಮ road the seat light the seat light ಬೊತ್ತುಜಿ ಒಂಜಿ ವಯರ್ ಸರಿ ಇಜ್ಜಿ ಬಂಡ ಒಂಜಿ ನರಮಾನಿ ಬರ್ಪುಜಿ ಮುಲು.
ಜಯರಾಜ ಏನಂಜಿ ಮನ್ಪೆ ಲೇ ಜಯರಾಜ.
ಸೀಟ್ ಲೈಟ್
ಈ ನಾಲ್ಕು ಜನ ಕುಲ್ಲದ್ ನಮ್ಮ
ಹಾ
ಸೀಟ್ ಲೈಟ್ ಈ ಕೋಡಿದ ಸೀಟ್ ಲೈಟ್ ಫುಲ್ ಮಣ್ಣೊಂದುಲ್ಲೆ
ಪಾತೆರ್ದು ಸಾಲ್ವ್ ಮಲ್ಪುಗ ಗುರು ಅನ್ನ.
ಫುಲ್ಲು ಪನ್ನೊಂದಿತ್ತಿನ ಗುರುವನ್ನೇ ಮುರಣಿ ಪಾಡ್ಪಾಯಿನ ನಿರ್ದು ನಿರ್ದು ಪಾಪ ಅರೆಗುಂಕ್ಲು ಏತ್ ನೆರ್ಪ ಗೊತ್ತುಂಡ.
ಪೊತ್ತಾತೆ ಪೊತ್ತಾವನ್ನೆಕ್ಕೆ ಏನು ಬರೆದು ಪಾಡೊಂದೇ ಇಲ್ಲ.
ಹಾ
ನಾನಿಲ್ಲಡಿ ಎಸಿ ಕಾಲನಿಗೆ ಲೈಟ್
ಯಾನ್ ಫೋನ್ ಮಾಡ್ತೇನೆ ಮಾಡಿದೆ.
ಹಾ ಮುರನ್ನಿಂಚಿ ಇಂಬೆರಡ ಸಂತೋಷ ನಡ ಸಂದೇಶ ನಡ ಪನೊಂದಿಲ್ಲ ಅಲ್ಪಾರ್ದು ಒಂಜಿ ನಾಲ್ ಶ್ರೀನಿಧಿ ಅಲ್ಪಾರ್ದು ನಾಲ್ ಲೈಟ್ ಬೊತ್ತು ಜಡೆ ಲೈಟ್ ಪಾಡ್ಲೆ ಜೋಕುಲು ರಾತ್ರಿ ನಡತ್ ಬರ್ಪ ಉಚ್ಚುದ ಉಪದ್ರ ನೀರಿಜ್ಜಿತ್ತೆ ಉಚ್ಚುಲು ಅಂಚಿಂಚಿ ರೋಡ್ ಪೂರ ಜೋಕ್ಲೆಗೊಲ್ಲ ತುಚ್ಚಿನ ಸಮಸ್ಯೆ ಆಪುಂಡು ಏರ್ ಪಾಡಿಯರು ಇಂಬೆರಡ ಪಂಡದಿನ ತಾಂಡ್ ಕೇನಿ ಎದುರೆ ಉಲ್ಲೇರತ ಪಂತೆನೆ
ಇಜ್ಜಿಂದ ಬರೆದು ಪಾಡೊಂದಿಲ್ಲ. ತೂಪುಜೇರಿ ಗುರುವಣ್ಣ ಮುರ್ಪಾದಿಂಚಿಡೆ ಏನು ಪಂತೊಂದಿರ್ಲೆ ಪೊತ್ತಾತೆ.
ಏ ಏನ ಲೈಟ್ ವಿಷಯ ಪನ್ಪುಜ ಇಂದು ಮಾತ್ರ ಮಂತು ಲೈಟ್ the ಮಂತು ಎಂಕ ಎಂಕ ಅಲಗವಿಜ್ಜಿ ಮಮ್ಮೆ ಸುಳ್ಳು.
ಕೇನಿ ಕಾರ್ಯದರ್ಶಿ ಅದು. ಹಾ ಕಣಿತ್ತಲ್ಲ ಲೈಟ್ ದಲ್ಲ ರಡ್ಲವಂತ. ಹಾ ಅವೇ ಎಲ್ಲ ಒಂದು ಮುಗ್ಲು ಮೆಂಬರ್ ನಕಲು ದಾಯಬುಕ.
ಅಲ್ಲಿ ಸೀಟ್ ಲೈಟ್ ನೆಟಡೆ ಪನ್ಪೆ.
ಹಾ.